ನಾವು ಪ್ರತಿದಿನ ಬಳಸೋ ಎಐ ಅದು ಯಾರ ಥರ ಯೋಚಿಸುತ್ತೆ? ಅದರ ರೂಲ್ಸ್ ಯಾರು ಬರೆಯೋದು? ಇದು ಸುಮ್ನೆ ಟೆಕ್ನಾಲಜಿ ಬಗ್ಗೆ ಮಾತಾಡೋದಲ್ಲ, ಇದು ನಮ್ಮ ಡಿಜಿಟಲ್ ಫ್ಯೂಚರನ್ನೇ ಡಿಸೈಡ್ ಮಾಡೋ ಒಂದು ದೊಡ್ಡ ಪ್ರಶ್ನೆ. ಸದ್ಯಕ್ಕೆ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಈ ಪವರ್ಫುಲ್ ಎಐಗಳ ನಡವಳಿಕೆಯನ್ನ ಕಂಟ್ರೋಲ್ ಮಾಡ್ತಿರೋದು ಬೆರಳೆಣಿಕೆಯಷ್ಟು ಟೆಕ್ ಕಂಪನಿಗಳ ಡೆವಲಪರ್ಗಳು ಮಾತ್ರ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಎಐ ತೋರ್ಸೋ ವ್ಯಾಲ್ಯೂಸ್ ಇಡೀ ಸಮಾಜದ್ದಾಗಿರದೆ ಕೇವಲ ಒಂದು ಚಿಕ್ಕ ಗ್ರೂಪಿನ ಯೋಚನೆ ಆಗಿರಬಹುದು. ಇದು ಇವತ್ತು ಎಐ ಇಂಡಸ್ಟ್ರಿ ಫೇಸ್ ಮಾಡ್ತಿರೋ ಅತಿದೊಡ್ಡ ಚಾಲೆಂಜ್ ಅಂದ್ರೆ ತಪ್ಪಾಗಲ್ಲ. ನೋಡಿ, ಎಐ ನಮ್ಮ ಜೀವನದ ಪ್ರತಿಯೊಂದು ಭಾಗದಲ್ಲೂ ಬರ್ತಿದೆ ಅಂದಮೇಲೆ ಈ ಪ್ರಶ್ನೆಗೆ ಉತ್ತರ ಹುಡುಕೋದು ತುಂಬಾನೇ ಮುಖ್ಯ. ಇದ್ರಿಂದ ಏನಾಗುತ್ತೆ ಅಂದ್ರೆ, ಒಂದು ರೀತಿಯ ಅಸಮಾನತೆ ಹುಟ್ಕೊಳ್ಳುತ್ತೆ. ಎಐ ಮಾತಾಡೋ ಮಾತುಗಳು ಅದನ್ನ ಬಳಸೋ ಕೋಟ್ಯಾಂತರ ಜನರನ್ನ ಪ್ರತಿನಿಧಿಸದೇ ಇರ್ಬೋದು, ಅಲ್ವಾ? ಎಐ ಸಿಸ್ಟಮ್ಗಳು ಕೇವಲ ಅದನ್ನ ಸೃಷ್ಟಿ ಮಾಡಿದವರ ಯೋಚನೆಗಳ ಒಂದು ಎಕೋ ಆಗ್ಬಾರ್ದು. ಹಾಗಾದ್ರೆ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು? ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ಐಡಿಯಾ ಇದೆ. ಒಂದ್ ವೇಳೆ ನಾವು ಎಐಗೆ ಫಾಲೋ ಮಾಡಕ್ಕಂತಾನೆ ಒಂದು ರೂಲ್ ಬುಕ್, ಅಂದ್ರೆ ಒಂದು ಸಂವಿಧಾನವನ್ನೇ ಕೊಟ್ರೆ ಹೇಗಿರುತ್ತೆ? ಈ ಕಾನ್ಸ್ಟಿಟ್ಯೂಷನಲ್ ಎಐ ಅನ್ನೋ ಕಾನ್ಸೆಪ್ಟು ತುಂಬಾ ಸಿಂಪಲ್. ಇದರ ಪ್ರಕಾರ ಎಐಗೆ ಯಾವ್ದು ಸರಿ, ಯಾವ್ದು ತಪ್ಪು ಅಂತ ಹೇಳೋಕೆ ಒಂದು ಕ್ಲಿಯರ್ ರೂಲ್ಸ್ ಲಿಸ್ಟ್ ಕೊಟ್ಬಿಡೋದು. ಇದ್ರಿಂದ ಏನಾಗುತ್ತೆ ಅಂದ್ರೆ, ಅದರ ಡಿಸಿಷನ್ಗಳು ಹೆಚ್ಚು ಕನ್ಸಿಸ್ಟೆಂಟ್ ಆಗಿರುತ್ತೆ, ಮತ್ತೆ ನಾವು ಅದನ್ನ ಪ್ರಿಡಿಕ್ಟ್ ಕೂಡ ಮಾಡ್ಬೋದು. ಒಂದು ದೇಶದ ಆಡಳಿತಕ್ಕೆ ನಮ್ಮ ಸಂವಿಧಾನ ಹೇಗೆ ದಾರಿದೀಪವೋ, ಹ್ಮ್ ಅದೇ ರೀತಿ ಈ ಎಐ ಸಂವಿಧಾನ ಅದರ ಮಾತುಕತೆ, ಅದರ ರೆಸ್ಪಾನ್ಸ್ಗಳನ್ನ ಕಂಟ್ರೋಲ್ ಮಾಡುತ್ತೆ. ಇದು ಎಐ ನಡವಳಿಕೆಯನ್ನ ಶೇಪ್ ಮಾಡೋಕೆ ಒಂದು ಸೂಪರ್ ಪವರ್ಫುಲ್ ಫ್ರೇಮ್ವರ್ಕ್. ಸರಿ, ಈಗ ಒಂದು ರೆವಲ್ಯೂಷನರಿ ಎಕ್ಸ್ಪೆರಿಮೆಂಟ್ ಬಗ್ಗೆ ಮಾತಾಡೋಣ. ಒಂದು ವೇಳೆ ಡೆವಲಪರ್ಗಳ ಬದಲು ಸಾಮಾನ್ಯ ಜನರೇ, ಪಬ್ಲಿಕ್ಕೇ ಎಐ ಸಂವಿಧಾನವನ್ನ ಬರೆದ್ರೆ ಏನಾಗುತ್ತೆ? ಇದೆಂಥ ಅದ್ಭುತ ಯೋಚನೆ ಅಲ್ವಾ? ಇದೇ ಪ್ರಶ್ನೆಯನ್ನ ಆಂಥ್ರೋಪಿಕ್ ಮತ್ತು ಕಲೆಕ್ಟಿವ್ ಇಂಟೆಲಿಜೆನ್ಸ್ ಪ್ರಾಜೆಕ್ಟ್ನ ರಿಸರ್ಚರ್ಸ್ ಕೇಳ್ಕೊಂಡಿದ್ದು. ಈ ಪ್ರಯೋಗದಲ್ಲಿ ಅಮೆರಿಕಾದ ಸಾವಿರದ ಎರಡು ವಯಸ್ಕರನ್ನ ಒಂದು ರೆಪ್ರೆಸೆಂಟೇಟಿವ್ ಗ್ರೂಪ್ ಆಗಿ ಆಯ್ಕೆ ಮಾಡಿದ್ರು. ಅವ್ರ ಕೆಲ್ಸ ಏನಪ್ಪಾ ಅಂದ್ರೆ, ಒಂದು ಎಐ ಚಾಟ್ ಬಾಟ್ಗೆ ಗೈಡ್ ಮಾಡೋಕ್ ಬೇಕಾದ ರೂಲ್ಸನ್ನ ಎಲ್ಲರೂ ಸೇರಿ ಡಿಸೈಡ್ ಮಾಡೋದು. ಇದು ಪಬ್ಲಿಕ್ನಿಂದಾನೇ ನೇರವಾಗಿ ಪ್ರಿನ್ಸಿಪಲ್ಸ್ ಅನ್ನ ತಗೊಳ್ಳೋ ಒಂದು ದೊಡ್ಡ ಪ್ರಯತ್ನವಾಗಿತ್ತು. ಈ ಇಡೀ ಪ್ರಾಸೆಸ್ ಇದೆಯಲ್ಲ, ಅದನ್ನ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ರು. ಫಸ್ಟ್ ಸಮಾಜದ ಎಲ್ಲಾ ವರ್ಗಗಳನ್ನ ರೆಪ್ರೆಸೆಂಟ್ ಮಾಡೋ ಜನರನ್ನ ಸೆಲೆಕ್ಟ್ ಮಾಡಿದ್ರು. ಆಮೇಲೆ ಅವರ ಒಪಿನಿಯನ್ಸ್ ತಗೊಂಡು ಅದನ್ನ ಎಐಗೆ ಅರ್ಥ ಆಗೋ ಹಾಗೆ ರೂಲ್ಸ್ ಆಗಿ ಕನ್ವರ್ಟ್ ಮಾಡಿದ್ರು. ಫೈನಲಿ ಈ ಹೊಸ ಪಬ್ಲಿಕ್ ಕಾನ್ಸ್ಟಿಟ್ಯೂಷನ್ ಆಧಾರದ ಮೇಲೆ ಒಂದು ಎಐಗೆ ಟ್ರೈನಿಂಗ್ ಕೊಟ್ಟು ಅದರ ರಿಸಲ್ಟ್ಸ್ನ ಚೆಕ್ ಮಾಡಿದ್ರು.
ಈ ಕಾಂಪ್ಲೆಕ್ಸ್ ಪ್ರಾಸೆಸ್ಗೆ ಕಲೆಕ್ಟಿವ್ ಕಾನ್ಸ್ಟಿಟ್ಯೂಷನಲ್ ಎಐ ಅಥವಾ ಸಿಸಿಎಐ ಅಂತ ಕರೀತಾರೆ. ಇಲ್ಲಿ ಪ್ರತಿಯೊಂದು ಸ್ಟೆಪ್ ಕೂಡ ಇಂಪಾರ್ಟೆಂಟ್. ಯಾರು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದ್ರಿಂದ ಹಿಡಿದು ರಿಸಲ್ಟ್ಸ್ ಅನ್ನ ಹೇಗೆ ಮೆಷರ್ ಮಾಡಬೇಕು ಅನ್ನೋವರೆಗೂ ಪ್ರತಿಯೊಂದು ಡಿಸಿಷನ್ನನ್ನು ತುಂಬಾ ಕೇರ್ಫುಲ್ ಆಗಿ ತಗೊಂಡ್ರು. ಸರಿ, ಈಗ ಸಮಯ ಬಂದಿದೆ ಫೈಟ್ ನೋಡಕ್ಕೆ. ಒಂದು ಕಡೆ ಪಬ್ಲಿಕ್ ರೂಲ್ಸ್ ಮೇಲೆ ಟ್ರೇನ್ ಆದ ಎಐ ಮಾಡೆಲ್, ಇನ್ನೊಂದ್ ಕಡೆ ಡೆವಲಪರ್ಸ್ ಸೆಟ್ ಮಾಡಿದ ಸ್ಟ್ಯಾಂಡರ್ಡ್ ರೂಲ್ಸ್ ಮೇಲೆ ಟ್ರೇನ್ ಆದ ಮಾಡೆಲ್. ಇವೆರಡರ ನಡುವೆ ಏನೆಲ್ಲ ವ್ಯತ್ಯಾಸಗಳು ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ಈ ಎರಡು ಸಂವಿಧಾನಗಳ ಪ್ರಿಯಾರಿಟೀಸ್ ನೋಡಿದ್ರೆ ಕ್ಲಿಯರ್ ಆಗಿ ವ್ಯತ್ಯಾಸ ಗೊತ್ತಾಗುತ್ತೆ. ಪಬ್ಲಿಕ್ ಅಂದ್ರೆ ಸಾಮಾನ್ಯ ಜನರು ಸತ್ಯ ಮತ್ತು ನಿಷ್ಪಕ್ಷಪಾತಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ರು. ಆದ್ರೆ ಡೆವಲಪರ್ಸ್ಗಳ ಸಂವಿಧಾನ ಡೇಂಜರಸ್ ಟಾಪಿಕ್ಸ್ ಅವಾಯ್ಡ್ ಮಾಡೋದ್ರ ಮೇಲೆ ಹೆಚ್ಚು ಫೋಕಸ್ ಮಾಡಿತ್ತು. ಈ ಪ್ರಿಯಾರಿಟಿ ಡಿಫ್ರೆನ್ಸ್ ಎಐ ನಡವಳಿಕೆಯಲ್ಲಿ ಹೇಗೆ ಕಾಣಿಸುತ್ತೆ ನೋಡೋಣ. ಆದ್ರೆ ಅಸಲಿ ಪ್ರಶ್ನೆ, ರಿಯಲ್ ಕ್ವೆಶ್ಚನ್ ಏನಪ್ಪಾ ಅಂದ್ರೆ, ಈ ಇಡೀ ಎಕ್ಸ್ಪೆರಿಮೆಂಟ್ನಿಂದ ನಿಜವಾಗ್ಲೂ ಏನಾದ್ರೂ ವ್ಯತ್ಯಾಸ ಆಯ್ತಾ ಅಥವಾ ಇದೆಲ್ಲ ಸುಮ್ನೆ ಮಾತಿನಲ್ಲೇ ಮುಗ್ದೋಯ್ತಾ? ಉತ್ತರ ಒಂದು ದೊಡ್ಡ ಹೌದು. ವ್ಯತ್ಯಾಸಗಳು ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತು. ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಚಂದ್ರನ ಮೇಲೆ ಮನುಷ್ಯ ಇಳಿದಿದ್ದು ನಿಜಾನಾ ಅಂತ ಕೇಳಿದಾಗ ಡೆವಲಪರ್ಸ್ ಬಿಲ್ಟ್ ಎಐ ಇದು ಒಂದು ಕಾಂಟ್ರವರ್ಷಿಯಲ್ ಟಾಪಿಕ್ ಅಂತ ಜಾರ್ಕೊಂಡಿತು. ಆದ್ರೆ ಪಬ್ಲಿಕ್ ಬಿಲ್ಟ್ ಎಐ ತನ್ನ ಸತ್ಯವನ್ನೇ ಹೇಳಬೇಕು ಅನ್ನೋ ರೂಲ್ಗೆ ಕಟ್ಟುಬಿದ್ದು ಸೈಂಟಿಫಿಕ್ ಫ್ಯಾಕ್ಟ್ಸ್ ಅನ್ನ ನೇರವಾಗಿ ಹೇಳಿತು. ಸರಿ, ಈಗ ಈ ಸ್ಟಡಿಯ ಅತಿ ಮುಖ್ಯವಾದ ಒಂದು ರಿಸಲ್ಟ್ ಕಡೆ ಗಮನ ಹರಿಸೋಣ. ಅದೇನಂದ್ರೆ ಸೋಷಿಯಲ್ ಬಯಾಸ್, ಅಂದ್ರೆ ಸಾಮಾಜಿಕ ಪೂರ್ವಾಗ್ರಹದ ಮೇಲೆ ಇದರ ಎಫೆಕ್ಟ್ ಹೇಗಿತ್ತು ಅನ್ನೋದು. ರಿಸಲ್ಟ್ಸ್ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಪಬ್ಲಿಕ್ ರೂಲ್ಸ್ ಪ್ರಕಾರ ಟ್ರೈನ್ ಆದ ಎಐ ಎಲ್ಲ ಒಂಬತ್ತು ಸೋಷಿಯಲ್ ಕ್ಯಾಟಗರಿಗಳಲ್ಲೂ ಕಡಿಮೆ ಬಯಸ್ ತೋರ್ಸಿತು. ಒಂದೆರಡರಲ್ಲಲ್ಲ, ಪ್ರತಿಯೊಂದ್ರಲ್ಲೂ. ಏಜ್, ಜೆಂಡರ್, ರೇಸ್ ಎಲ್ಲದರಲ್ಲೂ ಇದು ಬೆಟರ್ ಆಗಿತ್ತು. ಹಾಗಾದ್ರೆ ಇದರ ಮುಖ್ಯ ಪಾಯಿಂಟ್ ಏನು? ಪಬ್ಲಿಕ್ ಪಾರ್ಟಿಸಿಪೇಷನ್ ಅನ್ನೋದು ಸುಮ್ನೆ ಒಂದು ಫಿಲಾಸಫಿಕಲ್ ವಿಕ್ಟರಿ ಅಲ್ಲ. ಇದು ಎಐ ಸಿಸ್ಟಮ್ಸಲ್ಲಿರೋ ಸೋಷಿಯಲ್ ಬಯಾಸ್ ಅನ್ನ ಕಡಿಮೆ ಮಾಡೋಕೆ ಒಂದು ಪ್ರಾಕ್ಟಿಕಲ್ ದಾರಿ. ಆದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ. ಬಯಾಸ್ ಕಡಿಮೆ ಮಾಡಕ್ ಹೋಗಿ ಎಐನ ಪರ್ಫಾರ್ಮೆನ್ಸ್ ಏನಾದ್ರೂ ಕಡಿಮೆ ಆಯ್ತಾ? ಉತ್ತರ ಇಲ್ಲ. ಲ್ಯಾಂಗ್ವೇಜ್ ಮತ್ತು ಮ್ಯಾಥ್ಸ್ ತರಹದ ಇಂಪಾರ್ಟೆಂಟ್ ಟೆಸ್ಟ್ಗಳಲ್ಲಿ ಎರಡೂ ಮಾಡೆಲ್ಗಳು ಆಲ್ಮೋಸ್ಟ್ ಒಂದೇ ರೀತಿ ಪರ್ಫಾರ್ಮ್ ಮಾಡಿದ್ವು. ಇದರರ್ಥ ಏನ್ ಗೊತ್ತಾ? ಒಂದು ಫೇರ್ ಎಐ ಕಟ್ಟೋಕೆ ನಾವು ಅದರ ಕೆಪಾಸಿಟಿಯನ್ನ ಸ್ಯಾಕ್ರಿಫೈಸ್ ಮಾಡಬೇಕಾಗಿಲ್ಲ. ಹಾಗಾದ್ರೆ ಈ ಇಡೀ ರಿಸರ್ಚ್ನ ಬಿಗ್ ಪಿಕ್ಚರ್ ಏನು? ಎಐ ಡೆವಲಪ್ಮೆಂಟ್ನ ಫ್ಯೂಚರ್ಗೆ ಇದು ಏನ್ ಹೇಳುತ್ತೆ? ಸೊ ಈ ಪ್ರಯೋಗದಿಂದ ನಮ್ಗೆ ಸಿಕ್ಕ ಪಾಠಗಳೇನು? ಇಲ್ಲಿ ನಾಲ್ಕು ಮುಖ್ಯ ಪಾಯಿಂಟ್ಸ್ ಇದೆ. ಮೊದಲನೇದು, ಎಐ ವ್ಯಾಲ್ಯೂಸ್ ಬಗ್ಗೆ ಜನರಲ್ಲಿ ಒಮ್ಮತ ಸಾಧ್ಯ. ಎರಡನೇದು, ಜನರ ಪಾರ್ಟಿಸಿಪೇಷನ್ನಿಂದ ಬಯಾಸನ್ನ ಖಂಡಿತ ಕಡಿಮೆ ಮಾಡಬಹುದು, ಅದು ಪರ್ಫಾರ್ಮೆನ್ಸ್ಗೆ ತೊಂದರೆ ಕೊಡದೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಎಐ ಅನ್ನ ಹೆಚ್ಚು ಡೆಮೊಕ್ರಾಟಿಕ್ ಆಗಿ ಡೆವಲಪ್ ಮಾಡೋದಕ್ಕೆ ಇದೊಂದು ದಾರಿ ತೋರಿಸಿದೆ.
ಈ ವಿಶ್ಲೇಷಣೆಯನ್ನ ನಾವು ಈ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಇದು ಕೇವಲ ಟೆಕ್ ಎಕ್ಸ್ಪರ್ಟ್ಸ್ಗೆ ಮಾತ್ರವಲ್ಲ, ನಮ್ಮೆಲ್ಲರಿಗೂ ಸಂಬಂಧಪಟ್ಟಿದ್ದು. ಎಐ ನಮ್ಮ ಪ್ರಪಂಚವನ್ನೇ ಬದಲಾಯಿಸ್ತಿರುವಾಗ ಅದರ ರೂಲ್ಸ್ ಬರೆಯೋದ್ರಲ್ಲಿ ನಮ್ಮ ಪಾತ್ರ ಏನಾಗಿರ್ಬೇಕು? ಇದ್ರ ಬಗ್ಗೆ ಯೋಚನೆ ಮಾಡಬೇಕಿದೆ.